ಅಲ್ಲ. ಸೊ ಅಲ್ಲಿ ಏನು ಮಾಡ್ತಾರೆ ಅವರು, ಡೈಲಿ ಫ್ರೆಶ್ ಆಗಿ ತರ್ತಾರೆ. 25-30ಗೆಲ್ಲ ಒಳ್ಳೆ ಫ್ರೆಶ್ ಬ್ರೋಕ್ಲಿ ಸಿಗುತ್ತೆ ನೋಡಿ. 700ಇಂದ 800. ಸೊ ನನಗೆ ಖರ್ಚಾಗ್ತಾ ಇದೆ. ಸೊ ಮಾಡ್ಕೊಳ್ಳೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ನಮ್ಮ ಜ್ಯೂಸ್ ಇವಾಗ ಕುಡಿಯೋದಕ್ಕೆ ರೆಡಿ ಆಗಿದೆ. ರೆಗ್ಯುಲರ್ ಬೇಸಿಸ್ ಕುಡಿಯೋದ್ರಿಂದ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಮ್ಮಿ ಆಗುತ್ತೆ. ಸೊ ನಂಗೆ ಅಭ್ಯಾಸ ಇರೋದ್ರಿಂದ ನಾನು ಇದೇ ಥರನೇ ಕುಡಿತೀನಿ. ನಂಗೆ
Homework.
ಇಲ್ಲಿ ಡುಮ್ಮ ಡುಮ್ಮ ಪೂರಿ ರೆಡಿಯಾಗಿದೆ. ಅವಾಗವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಇದು ಅದ್ರ ಜೊತೆಗೆ ಸೊ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ ಇವಾಗಲೇ. ವಿಡಿಯೋ ಎಡಿಟ್ ಮಾಡೋದಕ್ಕೆ 1.5 hour to 2 hours ತಗೊಳುತ್ತೆ ಅದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನನ್ನ weight loss challenge day 8 ಆಗಿರುತ್ತೆ. ಸೊ 60 days weight loss challenge ಬೆಳಗ್ಗೆ ಎದ್ದ ತಕ್ಷಣವೇ ಎಂಪ್ಟಿ ಸ್ಟಮಕಲ್ಲಿ ವೆಯ್ಟ್ನ ಚೆಕ್ ಮಾಡಿಕೊಂಡೆ. ಸೊ ಅದಾದಮೇಲೆ ಖಾಲಿ ಹೊಟ್ಟೆಯಲ್ಲೇ ಧನಿಯಾ ವಾಟರ್ನ ಕುಡಿದೆ. ಧನಿಯಾ ವಾಟರ್ನ ಮಾಡ್ಕೊಳ್ಳೋದು ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ. 1.5 ಲೋಟ ನೀರನ್ನ ಹಾಕಿ 2 ಟೇಬಲ್ ಸ್ಪೂನ್ ಧನಿಯಾನ ಹಾಕಿ 1.5 ಲೋಟ ಹಾಕಿರೋ ನೀರು 1 ಲೋಟ ಆಗೋ ತನಕ ಚೆನ್ನಾಗಿ ಕುದಿಸ್ಬಿಟ್ಟು ಸೊ ಆಮೇಲೆ ಕುಡಿದ್ರೆ ನಮ್ಮ ಹೆಲ್ತಿಗೆ ತುಂಬಾ ಬೆನಿಫಿಟ್ ಇದೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು, ಹೊರಗಡೆ ಹೋಗ್ಬಿಟ್ಟು ಬಂದೆ. ಸೊ ಇವಾಗ ಕ್ಯೂಟಿನ ಸ್ಕೂಲಿಗೆ ಬಿಟ್ಟು ಹಾಗೆ ಮನೆಗೆ ಬೇಕಾಗಿರೋದು ಒಂದಷ್ಟು ವೆಜಿಟೇಬಲ್ಸು ಮತ್ತು ನನ್ನ ಡಯಟಿಗೆ ಸ್ವಲ್ಪ ಫುಡ್ ಬೇಕಾಗಿತ್ತು. ಹಾಗಾಗಿ ಸೊ ಇಷ್ಟು ಶಾಪಿಂಗ್ ಮಾಡ್ಕೊ ಬಂದಿದ್ದೀನಿ. ಸೊ ಏನೇನು ತೊಗೊಬಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ಬಂದು ತರಕಾರಿ, ಮನೆ ಅಡುಗೆಗೆ ಅಂತ ತೊಗೊಂಡಿರೋ ತರಕಾರಿ. ತರಕಾರಿನ ನಾನು ಸೊ ಇದಕ್ಕೆ KPNಗೆ ಹೋಗ್ತೀನಿ, ಅಲ್ಲೆಲ್ಲ ತೊಗೊಳಲ್ಲ, ಅಷ್ಟೊಂದು ಫ್ರೆಶ್ ಆಗಿ ಸಿಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಈ ಚಿಕ್ಕ ಚಿಕ್ಕ ಅಂಗಡಿಗಳಿರ್ತಾವಲ್ಲ, ಸೊ ಅಲ್ಲೇನು ಮಾಡ್ತಾರೆ ಅವರು ಡೈಲಿ ಫ್ರೆಶ್ ಆಗಿ ತರ್ತಾರೆ. ಹಾಗಾಗಿ ನಾನು ಅಲ್ಲಿ ಹೋಗಿ ಈ ತರಕಾರಿಗಳನ್ನ ತೊಗೊಂಡೆ. ಸೊ ಮನೆಗೆ ಏನೇನು ಬೇಕೋ ಆ ತರಕಾರಿ ಒಂದು 4 to 5 ಡೇಸಿಗೆ ತರಕಾರಿ ಆಗುತ್ತೆ. ಹಾಗೆಯೇ ನನಗೆ ಒಂದು ವೀಕಿಗೆ ಏನೇನು ಬೇಕೋ ಸೊ ಆ ಫುಡ್ನ ನಾನು ಇಲ್ಲಿ ತಗೊಬಂದಿದ್ದೀನಿ. ಅಂದರೆ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ನನಗೆ ಒಂದು ವೀಕಿಗೆ ಏನೇನು ಬೇಕು ಸೊ ಆ ಥರದ್ದೆಲ್ಲ ತೊಗೊಬಂದಿದ್ದೀನಿ. ಬನ್ನಿ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಸೊ ನಾನಿಲ್ಲಿ ಆರೆಂಜ್ ತೊಗೊಬಂದಿದ್ದೀನಿ. ಆರೆಂಜ್ ಇವಾಗ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಸೊ ಫ್ರೆಶ್ ಆಗಿ ಬಂದಿದೆ. ಹುಳಿ ಇದೆಯೋ ಸ್ವೀಟ್ ಇದೆಯೋ ಗೊತ್ತಿಲ್ಲ. So orange.
4 ಏನೋ 5 ಏನೋ ತೊಗೊಂಡಿದ್ದೀನಿ ಆರೆಂಜ್ ಅಷ್ಟೇ, ಯಾಕೆಂದರೆ ಹುಳಿ ಇರುತ್ತೆ ಏನು ಅಂತ ಗೊತ್ತಿಲ್ಲ. ಬನಾನ ಎಲ್ಲ ನೋಡಿ ಇಲ್ಲೆಲ್ಲ ಕಟ್ಟಾಗ್ಬಿಟ್ಟಿದೆ. ಸೊ ಬನಾನ ಬಾಸುಗೆ, ಹನಿಗೆ, ಸೊ ಅವರಿಗೆ ನಾನು ಶೇಕ್ ಮಾಡ್ಕೊಂಡಾಗ ಮಾತ್ರ ಈ ಬನಾನ ಯೂಸ್ ಮಾಡ್ತೀನಿ. ಸೊ ಇದು ಹಾಗೆ ಲೆಮನ್ನು. ಸೊ ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕಿಗೆ ಇದಕ್ಕೆಲ್ಲ ಬೇಕಾಗುತ್ತೆ. ಸೊ ನಿನ್ನೆ ಲೆಮನ್ ಇಲ್ದೇ ಬರೀ ನಾರ್ಮಲ್ ಇದನ್ನೇ ಹಾಕ್ಕೊಂಡಿದ್ದೆ, ಪುದೀನ ಮತ್ತು ಏನು ಪುದೀನ ಮತ್ತು ಸೌತೆಕಾಯಿ ಅಷ್ಟೇ ಹಾಕ್ಕೊಂಡಿದ್ದೆ. ಆಮೇಲೆ ಬ್ರೋಕ್ಲಿ ಅಂತ ನಿಮಗೆ ಇವಾಗ ತುಂಬ ಕಮ್ಮಿಗೆಲ್ಲ ಸಿಕ್ಬಿಡುತ್ತೆ. ಸೊ 25-30ಗೆಲ್ಲ ಒಳ್ಳೆ ಫ್ರೆಶ್ ಬ್ರೋಕ್ಲಿ ಸಿಗುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಈ ಸೀಸನ್ ಅನ್ಕೊತೀನಿ ಇವಾಗ ಆಲ್ಮೋಸ್ಟ್ ನನಗೆ ಒಂದು ಮಂತಿಂದನೂ 20 ರುಪೀಸು 30 ರುಪೀಸ್ ಈ ರೇಂಜಲ್ಲೇ ಸಿಗ್ತಾಯಿದೆ ಬ್ರೋಕ್ಲಿ. ಸೊ ಪೀಸ್ ಲೆಕ್ಕದಲ್ಲಿರುತ್ತೆ. ಇದೊಂದು ಬ್ರೋಕ್ಲಿ ತೊಗೊಂಡೆ. ಹಾಗೆ ginger garlic paste buy one get one ಇತ್ತು, ಸರಿ ಅಂತ ತೊಗೊಂಡೆ. 200 ಗ್ರಾಮ್ ಇದೆಯಲ್ಲ ಅಂತ. ಹಾಗೆ ಮನೆಗೆ ಮಿಲ್ಕು. ಪಪಾಯ ಮಾತ್ರ ರೇಟ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ, 45 ರುಪೀಸ್ kg papaya. So ಇದು ಸ್ವಲ್ಪ ರೇಟ್ ಅನ್ನಿಸ್ತು, ಏಕೆಂದರೆ 35 ರುಪೀಸ್ ಆ ಥರ ಇತ್ತು, ಇವಾಗ ಸಡನ್ನಾಗಿ 45 ರುಪೀಸ್ ಆಗಿದೆ. ಅದ್ರ ಜೊತೆಗೆ ಮಶ್ರೂಮು, ಸೊ ಫ್ರೆಶ್ ಮಶ್ರೂಮ್ ಇತ್ತು, ಹಾಗಾಗಿ ಸೂಪ್ ಏನಾದರೂ ಮಾಡ್ಕೊಳ್ಳೋಕ್ಕಾಗತ್ತೆ ಅಂದ್ಬಿಟ್ಟು ಮಶ್ರೂಮ್ನ ತೊಗೊಬಂದೆ. ಹಾಗೆಯೇ ನನಗೆ ಪ್ರೋಟೀನ್ ಸೋರ್ಸಿಗೆ ಮೇಯ್ನ್ ಬೇಕಾಗಿರೋದು ಪನ್ನೀರು, ಹಾಗಾಗಿ ಹಾಫ್ kg paneer ತೊಗೊಂಡೆ. ಸೊ ಸ್ವೀಟ್ ಕಾರ್ನ್, ನಮ್ಮ ಮನೇಲಿ ಸ್ವೀಟ್ ಕಾರ್ನ್ ಬೇಗ ಸೇಲ್ ಆಗಿಬಿಡುತ್ತೆ, ಬೇಗ ಖಾಲಿ ಆಗುತ್ತೆ, ಮಕ್ಕಳೆಲ್ಲ ತಿಂತಾರೆ. ಸೊ ನನಗೂ ಇಷ್ಟ ಆಗುತ್ತೆ ಸ್ವೀಟ್ ಕಾರ್ನು. ಅದಾದಮೇಲೆ ನನ್ನ ಹತ್ರನೇ ವಾಟರ್ ಮೆಲನ್ನು, ಸೊ ಅದು ಖಾಲಿ ಆಗಿತ್ತು. ಅಷ್ಟು ದಪ್ಪ ಹಣ್ಣು ಖಾಲಿ ಮಾಡೋಕ್ಕೆ 2-3 ದಿನ ಬೇಕು, ಫ್ರೆಶ್ ಆಗಿರಲ್ಲ. ಸೊ ಹಾಗಾಗಿ ಫ್ರೆಶ್ ಆಗಿರಲಿ ಅಂದ್ಬಿಟ್ಟು ಕಟ್ ಮಾಡಿರೋದನ್ನು ತೊಗೊಬಂದೆ ಈ ಸಲ. ಸೊ ಇಷ್ಟು ಐಟಮ್ನ ನನ್ನ ಡಯಟಿಗೆ ಅಂತ ತಂದಿರೋದು.
ಸೊ ಆಲ್ಮೋಸ್ಟ್ ಒಂದು ವೀಕ್ ತನಕ ನನಗೆ ಸೊ ಈ ಫ್ರೂಟ್ಸು ಮತ್ತು ಪನ್ನೀರು ಇದೆಲ್ಲ ನಾನು ಒಂದು ವೀಕಷ್ಟು ಮ್ಯಾನೇಜ್ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಬೇರೆ ಬೇರೆ ಫುಡ್ಡನ್ನು ಕಾಂಬಿನೇಷನ್ ಮಾಡ್ಕೊತೀನಲ್ಲ, ಹಾಗಾಗಿ ಇದು ನನಗೆ ಒಂದು ವೀಕ್ ಬರುತ್ತೆ. ನನ್ನ ಒಂದು ವೀಕಿಗೆ ಆಲ್ಮೋಸ್ಟು ಒಂದು 700ರಿಂದ 800 ಸೊ ನನಗೆ ಖರ್ಚಾಗ್ತಾಯಿದೆ. ಸೊ ಮೊಟ್ಟೆ ಎಲ್ಲ ಇನ್ಕ್ಲೂಡ್ ಮಾಡಿದರೆ ಆಲ್ಮೋಸ್ಟ್ 1000 ರುಪೀಸ್ ಆಗುತ್ತೆ per week. So house wife ಆಗಿ ಸೊ ಇದನ್ನೆಲ್ಲ ಮಾಡೋದು ಸ್ವಲ್ಪ ಕಷ್ಟ, ಬಟ್ ಹಸ್ಬೆಂಡ್ ಸಪೋರ್ಟ್ ಇದ್ದರೆ ಸೊ ಯಾವುದೂ ಅಷ್ಟೊಂದು ಕಷ್ಟ ಅನಿಸಲ್ಲ, ಓಕೆ ಮಾಡ್ಬೋದು.
ಸೊ ಅವಾಗಲೇ ನಾನು ಹೇಳ್ದ ಹಾಗೆ ಒಂದೊಂದು ಸಲ ಕಮ್ಮಿನೂ ಆಗ್ಬೋದು, ಒಂದೊಂದು ಸಲ ಅದಕ್ಕಿಂತ ಜಾಸ್ತಿನೂ ಆಗ್ಬೋದು. ನಾವು ಹೇಗೆ ಏನೇನ ಸೆಲೆಕ್ಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನಮ್ಮದು ವೀಕ್ಲಿ ಆಗಿರ್ಬೋದು, ಮಂತ್ಲಿ ಆಗಿರ್ಬೋದು ಖರ್ಚು. ಸೊ ನಾವೇನೇನು ತೊಗೊತೀವಿ, ಆ ವೀಕಲ್ಲಿ ಏನೇನು ಯೂಸ್ ಮಾಡಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ. ನನ್ನ ಮಗ ಸ್ಕೂಲಿಂದ ಫಸ್ಟ್ ಬಂದ ತಕ್ಷಣವೇ ಅವನಿಗೆ ಹಾಲಿರಬೇಕು. ಹಾಗಾಗಿ ಅವ್ನು ಬರೋ ಅಷ್ಟರಲ್ಲಿ ಆರಿರಬೇಕು ಅವನಿಗೆ. ಸೊ ಸ್ವಲ್ಪ ಬಿಸಿ ಇದ್ರೂ ಕುಡಿಯಲ್ಲ. ಹಾಗಾಗಿ ಕಾಯಿಸ್ಬಿಟ್ಟು ಇವಾಗಲೇ ಕಾಯಕ್ಕೆ ಇಡ್ತಾ ಇದ್ದೀನಿ. ಸೊ ಅವ್ನು ಬರೋ ಅಷ್ಟೊತ್ತಿಗೆ ಕಾದು ಆರಿರುತ್ತೆ. ಹಾಗಾಗಿ
ಸೊ ನಾನಿವತ್ತು ಡಿಟಾಕ್ಸ್ ಡ್ರಿಂಕ್ ಆಗಿ ಗ್ರೀನ್ ಜ್ಯೂಸ್ನ ಮಾಡ್ಕೊತಾ ಇದ್ದೀನಿ. ಈ ಗ್ರೀನ್ ಜ್ಯೂಸ್ನ ಏನೇನು ಯೂಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಒಂದು ಪಾಲಕ್ಕು, ಹಾಗೇನೆ ಜಾಸ್ತಿ ಕೊತ್ತಂಬರಿ, ಹಾಗೇನೆ ಪುದೀನ, ಸೊ 1 ಇಂಚು ಅಷ್ಟು ಶುಂಠಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ಮಾಡ್ಕೊಳ್ಳೋದು ಹಾಗೆ ಇದನ್ನ ಬೆನಿಫಿಟ್ ಏನೇನಿದೆ ಅಂತ ಬನ್ನಿ ತೋರಿಸ್ತೀನಿ. ನಾನು ಇಲ್ಲಿ ಗ್ರೀನ್ ಜ್ಯೂಸ್ನ ಮಾಡ್ಕೊಳ್ಳೋದಕ್ಕೆ ಸೊ ಜಾಸ್ತಿ ಕೊತ್ತಂಬರಿನ ತೊಗೊಂಡಿದ್ದೀನಿ. ಸೊ ಕೊತ್ತಂಬರಿ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೂ one of the best ingredients ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಪುದೀನ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಪಾಲಕ್ ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ನಾನು ಶುಂಠಿ ತೊಗೊಂಡಿದ್ದೀನಿ. 1 ಇಂಚಷ್ಟು ಶುಂಠಿ ಕೂಡ ಇಲ್ಲಿ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಷ್ಟು ಶುಂಠಿ. ಇದ್ರ ಜೊತೆಗೆ ನೀವು ಬೇಕಂದರೆ ಜೇನುತುಪ್ಪ ಕೂಡ ಯೂಸ್ ಮಾಡ್ಬೋದು. ನಾನು ಸ್ವೀಟ್ ತಿಂತ ಇಲ್ಲದೆ ಇರೋ ಕಾರಣ ನಾನು ಜೇನುತುಪ್ಪ ಏನು ಹಾಕೊತಾ ಇಲ್ಲ, ಹೀಗೆ ಕುಡಿಬೋದು. ಹೀಗೆ ಕುಡಿಯೋಕ್ಕಾಗಲ್ಲ ಅಂದರೆ ನಿಮಗೆ ಸೊ ಜೇನುತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ನೀವು ಈ ಜ್ಯೂಸ್ನ ತೊಗೊಬೋದು. ಬನ್ನಿ ಈ ಜ್ಯೂಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಮಿಕ್ಸಿ ಜಾರ್ ತಗೊಂಡು ಮೊದಲು ಕೊತ್ತಂಬರಿ, ಹಾಗೇನೆ ಪಾಲಕ್, ಪುದೀನ, ಸೊ ಶುಂಠಿ, ಸೊ ಇದನ್ನು ಹಾಕಿ ಇದಕ್ಕೆ ಬೇಕಾಗಿರೋ ಗ್ರೈಂಡ್ ಮಾಡೋಕ್ಕೆ ಬೇಕಾಗಿರೋಷ್ಟು ನೀರು ಕೂಡ ಹಾಕೊತಾ ಇದ್ದೀನಿ. ಅಂದರೆ ನಮಗೆ ಜ್ಯೂಸ್ ಬರಬೇಕಲ್ಲ, ಹಾಗಾಗಿ ನಿಮಗೆ ಜ್ಯೂಸ್ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ವಾಟರ್ನ ಆ್ಯಡ್ ಮಾಡ್ಕೊಳ್ಳೋದು ಇವಾಗ ಇದಕ್ಕೆ. ಸೊ ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಸೊ ನಮ್ಮ ಜ್ಯೂಸ್ ಇವಾಗ ಕುಡಿಯೋದಕ್ಕೆ ರೆಡಿಯಾಗಿದೆ. ಸೊ ನೋಡಿ, ನಮ್ಮ ಗ್ರೀನ್ ಜ್ಯೂಸ್ ರೆಡಿ ಆಗಿದೆ. ಈ ಗ್ರೀನ್ ಜ್ಯೂಸ್ ಕುಡಿಯೋದ್ರಿಂದ ತುಂಬಾನೇ ಹೆಲ್ತ್ ಬೆನಿಫಿಟ್ ಇದೆ. ಸೊ ಈ ಗ್ರೀನ್ ಜ್ಯೂಸ್ನ ರೆಗ್ಯುಲರ್ ಬೇಸಿಸ್ ನೀವು ಕುಡಿಯೋದ್ರಿಂದ ಬ್ಲಡಲ್ಲಿರೋ ಶುಗರ್ನು ಕೂಡ ಕಮ್ಮಿ ಮಾಡ್ಕೋಬೋದು. ಹಾಗೆ ನಿಮ್ಮ ಬೋನ್ ಸ್ಟ್ರೆಂತ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಹಾಗೆಯೇ ಇದನ್ನ ರೆಗ್ಯುಲರ್ ಬೇಸಿಸ್ ಕುಡಿಯೋದ್ರಿಂದ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಮ್ಮಿ ಆಗುತ್ತೆ. ಸೊ ಏನಕ್ಕೆ ಅಂದರೆ ಇದರಲ್ಲಿ ನಾವು ಕೊತ್ತಂಬರಿನ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡಿರೋದ್ರಿಂದ ಕೊತ್ತಂಬರಿ ಒಂದು
ಅಂದರೆ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದ್ರಲ್ಲಿ ಒಂದು ಬೆಸ್ಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಆಗ್ತಾ ಇದೆ ಅಂದಾಗ ಸೊ ನಿಮ್ಮ ಬಾಡಿ weight loss ಆಗೋಕ್ಕೂ ಕೂಡ ಸಪೋರ್ಟ್ ಮಾಡುತ್ತೆ. ಹಾಗೆಯೇ ಈ ಜ್ಯೂಸಸ್ನ ನೀವು ರೆಗ್ಯುಲರ್ ಬೇಸಿಸಾಗಿ ಕುಡಿತಾ ಇದ್ದೀರಾ ಅಂದರೆ ನಿಮ್ಮ ಬಾಡಿಲಿರೋ ಗುಡ್ ಸೆಲ್ಸ್ ಕೂಡ ಆ್ಯಕ್ಟಿವ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಕೊಟ್ಟರೆ ಒಂದು ಕಿಕ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು ಅದಕ್ಕೆ. ಹಾಗಾಗಿ ಈ ಜ್ಯೂಸ್ ಒಂದು ಬೆಸ್ಟ್ ಜ್ಯೂಸ್ ಅಂತಲೇ ಹೇಳ್ಬೋದು. ನಾನು ಯಾವುದೆಲ್ಲ ಡಿಟಾಕ್ಸ್ ಡ್ರಿಂಕ್ನ ಬೆಳಗ್ಗೆ ಟೈಮ್ ಕುಡಿಯೋದನ್ನ ತೋರಿಸಿದ್ದೀನಿ, ಅದೆಲ್ಲ ನಿಮಗೆ ಬೆಳಗ್ಗೆ ಮಾರ್ನಿಂಗ್ ಕುಡಿಯೋದ್ರಿಂದ ಒಳ್ಳೆ ಹೆಲ್ತ್ ಬೆನಿಫಿಟ್ ಕೂಡ ಇದೆ. ಹಾಗೆ ನಿಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ಮಾಡ್ಕೋಬೋದು ಇದನ್ನು ಕುಡಿಯೋದ್ರಿಂದ. ನಿಮ್ಮ ಸ್ಕಿನ್ ಹೆಲ್ತ್ ಆಗಿರ್ಬೋದು, ಹೇರ್ ಹೆಲ್ತ್ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಾಗುತ್ತೆ. ಸೊ ರೆಗ್ಯುಲರ್ ಬೇಸಿಸಲ್ಲಿ ಒಂದು ಡಿಟಾಕ್ಸ್ ಡ್ರಿಂಕ್ನ ನಿಮ್ಮ ಡಯಟಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ಅದರಿಂದ ನಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಸೊ ಇದು ನಿಮಗೆ ಕುಡಿಯೋಕ್ಕೆ ಕಷ್ಟ ಅನಿಸಿದ್ರೆ ಇದಕ್ಕೆ ನೀವು ಜೇನುತುಪ್ಪನ ಆ್ಯಡ್ ಮಾಡಿಕೊಂಡು ಹಾಗೆ ಲೆಮನ್ನು ಕೂಡ ಸ್ಕ್ವೀಸ್ ಮಾಡಿಕೊಂಡು ತೊಗೊಂಡ್ರೆ ಆ ಟೇಸ್ಟ್ ಕೂಡ ಬ್ಯಾಲೆನ್ಸ್ ಆಗುತ್ತೆ. ನಿಮಗೇನು ಅಂತ ಕುಡಿಯೋಕ್ಕಾಗಲ್ಲ ಅಂತ ಏನಿಲ್ಲ. ಸೊ ನಂಗೆ ಅಭ್ಯಾಸ ಇರೋದ್ರಿಂದ ನಾನು ಇದೇ ಥರನೇ ಕುಡಿತೀನಿ, ನನಗೇನು ಚೇಂಜಸ್ ಅಂತ ಅನಿಸಲ್ಲ. ಹಾಗೆ ಈ ಜ್ಯೂಸ್ನ ನೀವು ರೆಗ್ಯುಲರ್ ಆಗಿ ಕುಡಿಬೋದು ಡೈಲಿ. ಬಟ್ ನಾನು ಆ್ಯಶ್ ಕಾರ್ಡ್ ಜ್ಯೂಸ್ನ ತೋರಿಸಿದ್ನಲ್ವ, ಅದನ್ನು ನೀವು ವೀಕ್ಲಿ 2 or 3 times ಕುಡಿದ್ರೆ ಸಾಕು. ಏಕೆಂದರೆ ಅದನ್ನು ಕುಡಿಯೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟು ಇದೆ, ಹಾಗೆ ನಿಮ್ಮ ಬಾಡಿ ತುಂಬ ಕೋಲ್ಡ್ ಆಗುತ್ತೆ. ಸೊ ಅದರಿಂದ ಅದು ಆ ಆ್ಯಶ್ ಕಾರ್ಡು ಸ್ವಲ್ಪ ಕೋಲ್ಡು, ಸೊ ಹಾಗಾಗಿ ನೀವು ಅದನ್ನು ರೆಗ್ಯುಲರ್ ಬೇಸಿಸಾಗಿ ಕುಡಿಯೋದನ್ನು ಸ್ವಲ್ಪ ಕಮ್ಮಿ ಮಾಡಿ. ಬಟ್ ಈ ಜ್ಯೂಸಸ್ ಎಲ್ಲ ನೀವು ರೆಗ್ಯುಲರ್ ಆಗಿ ಆರಾಮಾಗಿ ಕುಡಿಬೋದು. ಸೊ ಚೆನ್ನಾಗಿದೆ, ಕುಡಿಯೋಕ್ಕಾಗಲ್ಲ ಅಂತ ಏನಿಲ್ಲ, ಆರಾಮಾಗಿ ನಿಮಗೆ ಜಾಸ್ತಿ ಬಂದ್ಬಿಟ್ಟು ಕೊತ್ತಂಬರಿ ಫ್ಲೇವರ್ ಇರುತ್ತೆ, ಆರಾಮಾಗಿ ಕುಡಿಬೋದು. ಬನ್ನಿ ಕುಡಿಯೋಣ ಇವಾಗ. ಹಾಗೇನೆ ನಾವು ಇದರಲ್ಲಿ ಸೊ ಪುದೀನ, ಪಾಲಕ್ ಹಾಗೆ ಪುದೀನನ ಯೂಸ್ ಮಾಡಿದ್ವಲ್ಲ, ಪಾಲಕ್ಕು ಅಷ್ಟೇ ನಿಮ್ಮ ಬ್ರೈನ್ ಹೆಲ್ತಿಗಾಗಿರ್ಬೋದು, ನಿಮ್ಮ ಬೋನ್ ಹೆಲ್ತಿಗಾಗಿರ್ಬೋದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮ್ಮ ಹೇರ್ ಗ್ರೋತ್ಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ, ನಿಮ್ಮ ಸ್ಕಿನ್ ಹೆಲ್ತ್ ಕೂಡ ತುಂಬ ಚೆನ್ನಾಗಾಗಿರುತ್ತೆ. ಸೊ ಪುದೀನನೂ ಅಷ್ಟೇ, ಸೊ ಸ್ಕಿನ್ ಹೆಲ್ತ್ನ ಚೆನ್ನಾಗಿ ಮಾಡಿ ನಿಮ್ಮ ಬಾಡಿನ ಚೆನ್ನಾಗಿ ಡಿಟಾಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇರೋ ಒಂದು ಡಿಟಾಕ್ಸ್ ಡ್ರಿಂಕ ಬೆಳಗ್ಗೆ ಹೊತ್ತು ಮಾಡ್ಕೊಂಡು ಕುಡಿದ್ರೆ ಇಷ್ಟೆಲ್ಲ ಪ್ರಯೋಜನಕಾರಿ ಅಂದರೆ ಡೈಲಿ ರೆಗ್ಯುಲರ್ ಬೇಸಿಸಾಗಿ ಕುಡೀರಿ. ಸೊ ನೀವು ಕೂಡ ಬೆಟರ್ ಹೆಲ್ತ್ನ ಅಚೀವ್ ಮಾಡ್ಬೋದು.
ಹಾಗೆ ಇವತ್ತು ನನ್ನ ಮಗಳು ಬಾಕ್ಸಿಗೆ ಅಮ್ಮ ಪೂರಿ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಅವಳಿಗೆ ಪೂರಿ ಮಾಡಿದ್ದೆ ಬೆಳಗ್ಗೆ. ಸೊ ಅದೇ ಪೂರಿನ ಅನಿ ಎದ್ಮೇಲೆ ಅವ್ರಿಗೂ ಕೂಡ ಮಾಡಿಕೊಡ್ತಾ ಇದ್ದೆ. ಬಿಸಿ ಬಿಸಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಪೂರಿ ಎಲ್ಲ ಆರೋದ್ರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಅವರು ಎದ್ಮೇಲೆ ಮಾಡಿಕೊಡೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದೆ. ಸೊ ಅದನ್ನು ಇವಾಗ ಹಾಕ್ಕೊಡ್ತಾ ಇದ್ದೀನಿ. ಪೂರಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ಉಬ್ಬಿ ಬರ್ತಾ ಇದೆ. ನಮ್ಮನೇಲಿ ಪೂರಿ ಮಾಡೋದು 6 ತಿಂಗಳಿಗೋ 3 ತಿಂಗಳಿಗೋ ಒಂದು ಸಲ. ಸೊ ನಾವು ಯಾರು ಪೂರಿ ಅಷ್ಟೊಂದು ಲೈಕ್ ಮಾಡಿ ತಿನ್ನಲ್ಲ. ಮಕ್ಕಳಿಗೆ ಸಮ್ ಟೈಮ್ ಕೇಳ್ತಾರಲ್ಲ, ಅವಾಗ ಮಾಡ್ಕೊಡೋದಷ್ಟೇ. ಸೊ ನಾವ್ಯಾರು ಅಷ್ಟೊಂದು ತಿನ್ನೋಕೆ ಹೋಗಲ್ಲ.
ಇಲ್ಲಿ ಡುಮ್ಮ ಡುಮ್ಮ ಪೂರಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪೂರಿ.
ಅಮ್ಮ, ಅದು ಫೈಲಿ ಆಗ್ಬೇಕ್ತದೆ, ಅದು ಕಣ್ಣು ಆಗ್ಬೇಕ್ತದೆ.
ಹಾಂ, ಸ್ಮೈಲಿ ಎಲ್ಲ ಪೂರಿಯಲ್ಲಿ ಮಾಡೋಕ್ಕಾಗಲ್ಲಪ್ಪ.
ಮಾಡ್ತದೆ, ಅದು ಹಂಗೆ ಮಾಡ್ತದೆ.
ಸೊ ಬನ್ನಿ ಇವಾಗ ಅದೇ ಕೊಡೋಣ. ಸೊ ನಾನು ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕ್ ತೊಗೊಂಡಿದ್ದೆ. ಅದಾದಮೇಲೆ ಇವಾಗ ನಾನು ಒಂದು ಲೋಟ ಫ್ರೆಶು ಹಾಗೆಯೇ ಒಂದು ಕಪ್ಪಷ್ಟು ವಾಟರ್ ಮೆಲನ್ನ ತೊಗೊತಾ ಇದ್ದೀನಿ. ಸೊ ಇದನ್ನು ನಾನು 12 o'clock ಹಂಗೆ ತೊಗೊತಾ ಇದ್ದೀನಿ. ನಾನು ಡಿಟಾಕ್ಸ್ ಡ್ರಿಂಕ್ನ 9:30 ಹಾಕಿ ತೊಗೊಂಡಿದ್ದೆ, ಹಾಗಾಗಿ ಇವಾಗ ಇದನ್ನು ತೊಗೊತಾ ಇದ್ದೀನಿ.
ನಾನು ಅಳ್ತಾ ಇಲ್ಲ.
ಮತ್ತು ಕಣ್ಣಲ್ಲಿ ನೀರು ಬರ್ತಾ ಇದೆ,
ನಾನೇ ಬರ್ತಾ ಇರೋದು.
ಅದೇನಕ್ಕೆ ಬರ್ತಾ ಇದ್ದೆ? ಯಾರಾದರೂ ಬೈದ್ರಾ?
ಗೊತ್ತಿಲ್ಲ, ಯಾರಿಲ್ಲ.
ಯಾರಾದರೂ ಹೊಡೆದ್ರಾ? ಅತ್ತೆ ಹೋಯ್ತು ಅಂತ ಬೇಜಾರಾಗ್ತಿದ್ಯಾ? ನಿಜ ಹೇಳು. ಬಾಯಿ ಬೆರಳು ತೆಗಿ, ಬಾಯಿಯಿಂದ ತೆಗಿಯಪ್ಪ. ಇಲ್ಲಿ ನೋಡಿಲ್ಲಿ, ಯಾಕೆ ಅಳ್ತಾ ಇದೀಯಾ?
ನೋಡಲ್ಲ, ನೋಡೋ ಕಣ್ಣಲ್ಲಿ ನೋಡು
ಇಲ್ಲ.
ನೋಡಿ ಎಷ್ಟು ನೀರು ಬರ್ತಾ ಇದೆ ಕಣ್ಣಲ್ಲಿ, ಏನಕ್ಕೆ ಅಳ್ತಾ ಇದೀಯಾ?
ಎಷ್ಟು.
ಹಾಂ,
ಹ್ಮ್.
ಅಮ್ಮ ಅಲ್ಲೇ ಬರ್ತಾ.
ವೃದ್ಧಿ ಪಾಪ ಅವ್ರ ಅತ್ತೆ ಕಣ್ಣಾಪ್ರೇಷನ್ ಮಾಡಿಸ್ಕೊಬರಕ್ ಹೋಗಿದೆ ಅಂತ ಫೀಲಿಂಗಲ್ಲಿ ಅಳ್ತಾ ಇದ್ದಾರೆ. ನಾನು ಅಡುಗೆಗೆ ಇಲ್ಲಿ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಸೊ ಕುಂಬಳಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ನೋಡಿ ಹೆಂಗೆ ಕಲರ್ ಆಗೈತೆ ಅಂತ. ಟೇಸ್ಟ್ ಆಯಿತೋ ಇಲ್ಲ ಗೊತ್ತಿಲ್ಲ, ಬಟ್ ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಪಲ್ಯ ಮಾಡಿ ಸೊ ಚಪಾತಿ ಮಾಡ್ತೀನಿ. ಹಾಗೆಯೇ ಸಾಂಬಾರು ಕೂಡ ಇದೆ. ಸೊ ಸಾಂಬಾರು ಆಗುತ್ತೆ ಇವಾಗ. ಅದ್ರ ಜೊತೆಗೆ ಚಪಾತಿ ಸೊ ರೈಸ್ ಮಾಡ್ಕೊಳ್ಳೋಣ ಇವಾಗಿಗೆ. ಸೊ ಇಲ್ಲಿ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಇವಾಗ ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿದ್ಮೇಲೆ ಸೊ ಕಡಲೆಬೇಳೆನ ಹಾಕೊಳ್ಳೋಣ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಚೆನ್ನಾಗಿರುತ್ತೆ. ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಸೊ ಕರಿಬೇವನ್ನ ಹಾಕೊಳ್ಳೋಣ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ, ಸೊ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ನಾನಿಲ್ಲಿ ಒಂದು 3 ಗೆಡ್ಡೆಯಷ್ಟು ದಪ್ಪ ಈರುಳ್ಳಿನ ತಗೊಂಡು ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈರುಳ್ಳಿನೂ ಚೆನ್ನಾಗಿ ಇದ್ರ ಜೊತೆ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಸೊ ನೀವೇನಾದರೂ ವೈಟ್ ಕುಂಬಳಕಾಯಿ ತೊಗೊಂಡಿದ್ದೀರಾ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಳ್ಳಿ ಕಲರಿಗೆ. ಸೊ ನಮ್ಮದು ಕಲರ್ ಆಲ್ರೆಡಿ ಯೆಲ್ಲೋ ಕಲರ್ ಇರೋದ್ರಿಂದ ಸೊ ನಾನಿವಾಗ ಏನೂ ಹಾಕ್ತಾ ಇಲ್ಲ, ಇಲ್ಲಿ ನ್ಯಾಚುರಲಾಗಿ ಹಿಂಗೆ ಬಿಡ್ತಾ ಇದ್ದೀನಿ. ಸೊ ಕುಂಬಳಕಾಯಿನೇ ನ್ಯಾಚುರಲ್ ಕಲರ್ ಇದೆ. ಸೊ ಇವಾಗ ಆನಿಯನ್ ಎಲ್ಲ ಫ್ರೈ ಆಗಿದೆ. ಸೊ ಈ ಟೈಮಲ್ಲಿ ನಾವು ಈ ಕುಂಬಳಕಾಯಿನ ಹಾಕೊಳ್ಳೋಣ.
ಸೊ ಕುಂಬಳಕಾಯಿನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕುಂಬಳಕಾಯಿ ಎಲ್ಲ ನಿಮಗೆ ಆಯಿಲಲ್ಲೇ ಫ್ರೈ ಆಗಬೇಕು, ಇದಕ್ಕೆ ನೀರೇನು ಸೇರಿಸೋ ಅವಶ್ಯಕತೆ ಇಲ್ಲ. ಸೊ ಇದರಲ್ಲೇ ಬೇಗ ಬೇಯುತ್ತೆ. ಏನಕ್ಕೆ ಅಂದರೆ ನಾವು ಇದರಲ್ಲಿ ಸಿಪ್ಪೆನ ತೆಗೆದುಬಿಟ್ಟಿದ್ದೀವಿ, ಆ ಮಂದ ಭಾಗ ಏನು ಬರುತ್ತೆ ಅದನ್ನು ತೆಗೆದು ಒಳಗಡೆದು ಮಾತ್ರ ಇಟ್ಟಿರೋದು. ಸೊ ಅದಾದರೆ ಬೇಗ ಬೇಯುತ್ತೆ, ಸಿಪ್ಪೆ ಇದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದು. ನೀವೇನಾದರೂ ಕ್ವಿಕ್ಕಾಗಿ ಮಾಡ್ಕೋಬೇಕು ಅಂದಾಗ ಈ ಥರ ಸಿಪ್ಪೆ ತೆಗೆದುಬಿಡಿ, ಸೊ ಬೇಗ ಆಗುತ್ತೆ. ಆ ಸಿಪ್ಪೆ ಇದ್ದರೆ ಇನ್ನೊಂದು 10-15 ನಿಮಿಷ ಲೇಟ್ ಆಗುತ್ತೆ ಅಷ್ಟೇ. ಇದು ಹೀಗೆ ಕುಕ್ ಆಗಲಿ ಒಂದು 15 ನಿಮಿಷ. ಇದನ್ನು ಕ್ಲೋಸ್ ಮಾಡಿಬಿಡೋಣ. ಫುಲ್ಲು ಪ್ಲೇಟ್ ಏನಾದರೂ ಮುಚ್ಚಿಬಿಟ್ಟು ಕ್ಲೋಸ್ ಮಾಡೋಣ. ಆ ಬೇಳೆನೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಅರ್ಧ ಭಾಗ ಬೆಂದಿದೆ, ನೋಡ್ತಾ ಇರ್ಬೋದು. ಸೊ ಕುಂಬಳಕಾಯಿ ಎಲ್ಲ ಸ್ವಲ್ಪ ಒಡಿತಾ ಇದೆ. ಈ ಟೈಮಲ್ಲಿ ನಾವು ಸೊ ಒಂದು ಕಟ್ ಮಾಡಿರೋಂಥ ಟೊಮೊಟೊನ ಹಾಕೊಳ್ಳೋಣ. ಅದ್ರ ಜೊತೆಗೆ ಸೊ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ ಇವಾಗಲೇ. ಸೊ ಸಾಲ್ಟ್ ಕೂಡ ಇವಾಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಸಾಲ್ಟ್ ಹಾಕೋದ್ರಿಂದ ಇನ್ನೂ ಬೇಗ ಕುಕ್ ಆಗುತ್ತೆ. ಎಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೊಟೊದಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ, ಇವಾಗ ತಲಾ ಅಷ್ಟು ಹಿಡಿಯಲ್ಲ. ಈ ಟೈಮಲ್ಲಿ ಬೇಕಾದರೆ ನೀವು ಕಾಯಿ ತುರಿ ಬೇಕಾದರೂ ಹಾಕೋಬೋದು. ಕಾಯಿ ತುರಿ ಆ್ಯಡ್ ಮಾಡ್ಕೊತೀವಿ ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇನ್ನೊಂದು 5 ನಿಮಿಷ ಬೆಂದರೆ ನಮ್ಮದು ಪಲ್ಯ ರೆಡಿ ಆಗುತ್ತೆ. ಈ ಟೊಮೊಟೊ ಸ್ಮ್ಯಾಶ್ ಆದರೆ ಸಾಕು, ಅದ್ರ ಜೊತೆ ಅದು ಬ್ಲೆಂಡ್ ಆಗಿ ಚೆನ್ನಾಗಾಗುತ್ತೆ. ಸೊ ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ. ಆಲ್ರೆಡಿ ಎಲ್ಲ ಸ್ಮ್ಯಾಶ್ ಆಗ್ತಾ ಇದೆ, ಬಟ್ ಜಾಸ್ತಿ ಸ್ಮ್ಯಾಶ್ ಆಗೋದು ಬೇಡ. ಸೊ ಇವಾಗ ಪಲ್ಯ ರೆಡಿ ಆಯಿತು. ಸೊ ಇವಾಗ ನಾವು ಸ್ಟವ್ನ ಆಫ್ ಮಾಡಿಬಿಡೋಣ. ಸೊ ಪಲ್ಯ ಇವಾಗ ರೆಡಿ ಆಗಿದೆ. ಚಪಾತಿ ರೆಡಿ ಮಾಡ್ಕೊಳ್ಳೋಣ ಈ ಪಲ್ಯಗೆ. ಸೊ ಇಷ್ಟು ಬೆಂದರೆ ಸಾಕು, ಇದಕ್ಕಿಂತ ಜಾಸ್ತಿ ಬೆಂದರೆ ಸ್ಮ್ಯಾಶ್ ಆದರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಹಾಗಾಗಿ ಇಷ್ಟೇ ಬಾಯ್ಲ್ ಮಾಡಿಕೊಂಡ್ರೆ ಸಾಕು, ಟೇಸ್ಟಿಯಾಗಿರುತ್ತೆ.
ಅಲ್ಲಿ ಬಾಕ್ಸಿಗೆ ಅಂದ್ಬಿಟ್ಟು ಚಪಾತಿ ಹಾಗೆಯೇ ಕುಂಬಳಕಾಯಿ ಪಲ್ಯನ ಮಾಡಿದ್ದೆ. ಬನ್ನಿ ಇವತ್ತು ನನ್ನ ಊಟದ ತಟ್ಟೆ ಹೇಗಿರುತ್ತೆ ನೋಡೋಣ. ಸೊ ಒಂದು ಚಪಾತಿ, ಅದ್ರ ಜೊತೆಗೆ ಕುಂಬಳಕಾಯಿ ಪಲ್ಯ ಕೂಡ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಒಂದು ಮೊಟ್ಟೆ, ಸೊ ಕ್ಯಾರೆಟ್, ಸ್ವಲ್ಪ ಜಾಸ್ತಿ ಕ್ಯಾರೆಟ್ನ ತೊಗೊಂಡಿದ್ದೀನಿ. ಸೊ ಇದು ಇವತ್ತಿನ ನನ್ನ ಊಟದ ತಟ್ಟೆ ಅಂತಲೇ ಹೇಳ್ಬೋದು. ಸೊ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಇದನ್ನ ಯಾರಾದರೂ ಡಯಟ್ ಫುಡ್ ಅಂತ ಹೇಳೋಕ್ಕಾಗತ್ತಾ? ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಂದು ಎಲ್ಲ ಊಟ ಮುಗೀತು. ಅನಿನೂ ಎಲ್ಲ ಊಟ ಚಪಾತಿ ಎಲ್ಲ ತಿಂದ್ಕೊಂಡು ಸೊ ಅವರು ಕೂಡ ಆಫೀಸಿಗೆ ಹೊರಟರು. ನಮ್ಮನೆ ಆಫೀಸ್ಗೆ ಅನಿ ಹೊರಟಾಗ ಮಕ್ಕಳು ಕಾಂಪಿಟೇಷನ್ ಮೇಲೆ ನಿಂತ್ಕೊಂಡಿರ್ತಾರೆ, ನಾನೊಂದು ಜಾಸ್ತಿ ಮುತ್ತು ಕೊಡ್ತೀನಿ, ನಾನೊಂದು ಜಾಸ್ತಿ ಮುತ್ತು ಕೊಡ್ತೀನಿ ಅಂತ. ಆ ಥರ ನಮ್ಮ ಮನೆಯಲ್ಲಿ. ಸೊ ಅವರು ಆಫೀಸ್ಗೆಲ್ಲ ಹೊರಟಾದ್ಮೇಲೆ ನಾನು ಒಂದು ವಿಡಿಯೋ ಎಡಿಟ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಟ್ಟೆ ಇತ್ತು. ಸೊ ಬಟ್ಟೆನ 3 ದಿನದಿಂದ ಒಗೆದು ಇಟ್ಟಿರೋದು, ಮಡ್ಸೇ ಇಲ್ಲ. ಇವತ್ತು ಮಡ್ಸೋಣ ನಾಳೆ ಮಡ್ಸೋಣ ಅಂದ್ಕೊಂಡು ನಾನು ಬಟ್ಟೆ ಎಷ್ಟು ಬಟ್ಟೆ ಇದ್ರೂ ವಾಶ್ ಮಾಡಿಬಿಡ್ತೀನಿ. ಮಡ್ಸಿಡೋದು ಅಂದರೆ ಒಂಥರ ಸೋಂಬೇರಿತನ. ಮಡ್ಸೋದೆಲ್ಲ ನನ್ನ ಮಗಳ ಕೆಲಸ ವಹಿಸ್ತೀನಿ, ಅವಳ ನನಗಿಂತ ದೊಡ್ಡದು. ಸೊ ಅಮ್ಮ ಇಲ್ಲಮ್ಮ ನಂಗೆ ಅದು ಇದು ಅಂತ ಹೇಳ್ಕೊಂಡು ಬಟ್ಟೆ ಎಲ್ಲ ಹಾಗೆ ಇದ್ವು. ಸೊ ಅದಕ್ಕೆ ಸರಿ ಹಿಂಗೆ ಬಿಟ್ಟರೆ ಅವಳು ಮಡ್ಸಲ್ಲ ಅಂದ್ಬಿಟ್ಟು, ಸೊ ಇನ್ನೊಂದು ಟ್ರಿಪ್ ಬಟ್ಟೆ ಒಗೆದೇ ಬಂದ್ಬಿಡ್ತು ಅಂದ್ಬಿಟ್ಟು ನಾನೇ ಎಲ್ಲ ಮಡ್ಸಿಡ್ತಾ ಇದ್ದೆ. ಸೊ ನನಗೆ ಬಟ್ಟೆ ಮಡ್ಸೋದು ಅಂದರೆ ಒಂದು ಸ್ವಲ್ಪ ಇದು ಸೋಂಬೇರಿತನ ಅಂತಲೇ ಹೇಳ್ಬೋದು. ಅಯ್ಯೋ ಬಿಡು ಮಡ್ಸೋಣ ಅಂದ್ಬಿಟ್ಟು ನನ್ನ ಮಗಳಿಗೆ ವಹಿಸ್ಬಿಡ್ತೀನಿ ಆ ಕೆಲಸನ. ಅವಳು ಹುಷಾರಾಗಿ ನನಗೆ ವಹಿಸ್ಬಿಟ್ಲು.
ಸೊ ಈವ್ನಿಂಗ್ ನಾನು ಇವಾಗ ಫ್ರೆಶ್ ತೊಗೊತಾ ಇದ್ದೀನಿ, ಒಂದು ಲೋಟ ಫ್ರೆಶ್ ಕುಡಿತಾ ಇದ್ದೀನಿ. ಸೊ ಇವಾಗ ಊಟ ಆದಮೇಲೆ ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು. ಇವತ್ತು ನಾನು 2 ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬೆಳಗ್ಗೆ ಒಂದು. ಸೊ ಇವಾಗ ಒಂದು 8 o'clock ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಏನಕ್ಕೆ ಅಂದರೆ ನಂದು ಒಂದು ವಿಡಿಯೋ ಪೆಂಡಿಂಗ್ ಇತ್ತು ಅಂತ ಹೇಳಿದೆ. ಸೊ ಅದು ನಂದು ಸ್ಪೇಸ್ ಕೂಡ ಇಲ್ದೇ ಎಡಿಟ್ ಮಾಡೋದಕ್ಕೂ ಆಗಿರಲಿಲ್ಲ. ಸೊ ಇವತ್ತು ಅದನ್ನು ಎಡಿಟ್ ಮಾಡಿದ್ದೀನಿ. ಹಾಗಾಗಿ ಆ ಎಡಿಟಿಂಗ್ಗೆ ಸ್ವಲ್ಪ ಹೊತ್ತು ನನಗೆ ಕುತ್ಕೊಂತ ಆಲ್ಮೋಸ್ಟು ಒಂದು ವಿಡಿಯೋ ಎಡಿಟ್ ಮಾಡೋದಕ್ಕೆ 1.5 hour to 2 hours ತೊಗೊಳುತ್ತೆ. ಅದು ಅದನ್ನು ಡೌನ್ಲೋಡ್ ಮಾಡೋದಕ್ಕೆಲ್ಲ ಎಡಿಟ್ ಮಾಡಿ, ಸೊ ಅದನ್ನು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ಸೊ ಯೂಟ್ಯೂಬ್ಗೆ ಹಾಕೋದಕ್ಕೆ. ಸೊ ಅದನ್ನು ಮಾಡಿಕೊಂಡು ಕುತ್ಕೊಂಡಿದ್ದೆ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಸೊ ಒಂದಷ್ಟು ಬಟ್ಟೆಗಳಿದ್ವು. ಬಟ್ಟೆ ಒಗೆಯೋದು <laughs> ಈಸಿ ಆದರೆ ಬಟ್ಟೆ ಮಡ್ಸಿಡೋದಿದೆಯಲ್ಲ, ಅದ್ರ ಜಾಗಕ್ಕೆ ಅದು ತಲುಪಿಸೋದಿದೆಯಲ್ಲ, ಅದು ಸ್ವಲ್ಪ ನನಗೆ ಕಷ್ಟ ಅನಿಸುತ್ತೆ. ಸೊ ಹೆಂಗೂ ಎಲ್ಲ ಬಟ್ಟೆಗಳನ್ನೂ ಮಡಿಸಿ ಎತ್ತಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಇದೆ. ನಮ್ಮ ಕ್ಯೂಟಿ ಬಂದಮೇಲೆ ಅವಳು ಸ್ವಲ್ಪ ಮಡಿಸ್ಕೋತಾಳೆ, ಜಾಸ್ತಿ ಬಟ್ಟೆ ಇತ್ತು. ಸೊ ಇವಾಗ ನಾನು ಇವಾಗ ಸ್ವಲ್ಪ ಬೇಗ ಹೋಗೋಣ ಜಿಮ್ಗೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸೊ ಇವಾಗ ಫ್ರೆಶ್ ಕುಡಿತಾ ಇದ್ದೀನಿ.
ಬಿಸಿ ಇಲ್ಲ.
ಎಲ್ಲ ಬಿಸಿ ಇಲ್ಲ.
ಇಲ್ಲ.
ಸೊ ಇವಾಗ ಕ್ಯೂಟಿ ಟ್ಯೂಷನಿಂದ ಬಂದು ಒಳಗಡೆ ಬಂದ ತಕ್ಷಣನೇ, ಓ ಅಮ್ಮ ಸಣ್ಣ ಕಾಣಿಸ್ತಾ ಇದೆಯಾ, ನನ್ನನ್ನು ನೋಡ್ಬಿಟ್ಟು ಯಾರೋ ಬೇರೆಯವರು ಅನ್ಕೊಬಿಟ್ಟೆ ಅಂತ ಇದ್ದಾಳೆ.
ಗ್ರೀನ್
ಸೊ ನೆನ್ನೆನೂ ಅಷ್ಟೇ, ಸ್ಕೂಲ್ ಹತ್ರ ಪಿಕ್ ಮಾಡ್ಕೊಂಬರಕ್ಕೆ ಹೋಗಿದ್ನಲ್ಲ, ಆವಾಗಲೂ ಅದೇ ಥರ ಹೇಳ್ತಾ ಇದ್ಲು, ಅಮ್ಮ ಹಿಂದೆಯಿಂದ ಸಣ್ಣ ಕಾಣಿಸ್ತಾ ಇದೆಯಮ್ಮ ಅಂತ. ಸೊ ಹಂಗೆಲ್ಲ ಕೇಳಿದಾಗ ಏನಂದರೆ ಬಾಡಿಯಲ್ಲಿ ಒಂಥರ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗುತ್ತೆ, ನಮ್ಮ ಮೇಲೆ ನಮಗೆ ಒಂಥರ ಪಾಸಿಟಿವಿಟಿ ಸ್ಟಾರ್ಟ್ ಆಗುತ್ತೆ. ಓಕೆ, ನಾವೇನೋ ಮಾಡ್ತಾ ಇದ್ದೀವಿ, ಸೊ ನೋಟಿಸ್ ಮಾಡೋ ರಿಸಲ್ಟ್ ಸಿಗ್ತಾ ಇದೆ ಅಂದಾಗ ಸೊ ಇನ್ನೂ ಎಫರ್ಟ್ ಹಾಕಬೇಕು ಅನ್ನೋದು ಜಾಸ್ತಿ ಅನಿಸುತ್ತೆ. ಕೆಮ್ಮು ಬರ್ತಾ ಇದೆಯಾ? ಕೆಮ್ಮು.
ಹಲೋ.
ಸೊ ನಮ್ಮ ವೃದ್ಧಿ ಏನಂತ ಹೇಳ್ತಾಳೆ ಗೊತ್ತಾ, ಅಮ್ಮ ನೀನು ಏನಕ್ಕೆ weight loss ಎಲ್ಲ ಮಾಡಬೇಕು, ಬೇಡ ಅಮ್ಮ ಇವಾಗಲೇ ಚೆನ್ನಾಗಿದ್ಯಾ ಅಂತ ಹೇಳ್ತಾಳೆ. ಅಲ್ಲ ವೃದ್ದು, ಅಮ್ಮಮ್ಮಿ ಸಣ್ಣ ಆಗ್ಬಾರ್ದಾ,
ಇಲ್ಲ, ದಪ್ಪ ಆಗ್ಬೇಕು.
ದಪ್ಪ ಆಗ್ಬೇಕಾ?
ಆಮೇಲೆ ಅಲ್ಲೆಲ್ಲ ಕ್ಲೀನ್ ಮಾಡಕ್ಕೆ ನೀನು ಚೇಳೆಲ್ಲ ಬೇಡ.
ಅಯ್ಯೋ,
ಏ ಅದು ಉದ್ದ ಬೆಳೆಯೋದಲ್ಲ, ದಪ್ಪ ಆಗೋದು, ಹೈಟ್ ಬೆಳೆಯಲ್ಲ.
ದಪ್ಪ ಅಂದ್ರೆ ಫ್ಯಾಟು, ಇದು ಉದ್ದ ಅಂದ್ರೆ ಟಾಲು.
ನಿಂಗೆ ದಪ್ಪ ಇರ್ಬೇಕಾ ಉದ್ದ ಬೆಳಿಬೇಕಾ? ನಾನು ಅಮ್ಮ.
ನಾನು ಅಮ್ಮ ಆಗ್ಬೇಕು.
ನನ್ನ ವೃದ್ಧಿಗೆ ನಾನಂದ್ರೇನೆ ಜಾಸ್ತಿ ಇಷ್ಟ. ಅಮ್ಮ ನಾನು ನಿನ್ ಥರ ಇರಬೇಕು, ಅಮ್ಮ ನಂಗೆ ನಿನ್ ಥರ ರೆಡಿ ಮಾಡು, ಅಮ್ಮ ನಂಗೆ ನಿನ್ ಥರ ಡ್ರೆಸ್ ಹಾಕು ಅಂತ ಜಾಸ್ತಿ ಇದು ಮಾಡ್ತಾ ಇರ್ತಾಳೆ.
ನಾನು ಇಷ್ಟ,
ಏನೋ
ನಾನು ಇಷ್ಟ.
ಅಲ್ಲೊಬ್ಬ ಸ್ಟಾರ್ಟ್ ಮಾಡ್ದ ನಾನು ಅಂತ. ಸೊ ಮೂರು ಜನನೂ ಇಷ್ಟ.
ಅದ್ರಲ್ಲಿ ಫಸ್ಟು ನಾನು, ಸೆಕೆಂಡ್ ವೃದ್ಧಿ, ಥರ್ಡ್ ಬಾಸು.
ಇಲ್ಲ, ಫಸ್ಟ್ ನಾನು, ಸೆಕೆಂಡ್ ಇವಳು, ಥರ್ಡ್ ಬಾಸು.
ಆಯ್ತು, ಸಮಾಧಾನ ಆಯ್ತಾಯ್ತು.
ಇಲ್ಲ, ಫಸ್ಟ್ ನಾನು ಹುಟ್ಟಿದ್ದು.
ವೃದ್ಧಿ ಇಷ್ಟ. ವೃದ್ಧಿ ಏನು ಗೊತ್ತಾ, ಬೆಳಗ್ಗೆಯಿಂದ ಫುಲ್ಲು ಹತ್ಕೊಂಡು ಕಣ್ಣೆಲ್ಲ ಹೆಂಗ್ ಊದ್ಕೊಂಡಿತ್ತು ಅಂದ್ರೆ ಫುಲ್ ಹತ್ಕೊಂಡಿದ್ದಾಳೆ. ಇವಾಗ ಬಿಡು, ಇವಾಗ ಹೋಗ್ಬಿಟ್ಟಿದೆ. ಬಿಸಿ ಬಿಸಿ ನೀರು ಸ್ನಾನ ಮಾಡಿಸ್ದೆ ಅದಕ್ಕೇನೆ. ಇವತ್ತು ಅವ್ರ ಅತ್ತೆ ಕಣ್ಣು ಆಪ್ರೇಷನ್ಗೆ ಅಂತ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಬೆಳಗ್ಗೆ ಹೋಗಿರೋದು, ಇವತ್ತು ಅಡ್ಮಿಟ್ ಆಗ್ತಾರೆ ಅಲ್ಲೇನೆ, ನಾಳೆ ಬರೋದು. ಇವಳು ಫುಲ್ ಅಳ್ತಾ ಇದ್ದಾಳೆ ಬೆಳಗ್ಗೆಯಿಂದ, ನಂಗೆ ಅತ್ತೆ ಬೇಕು ಅಂತ. ಏನಕ್ಕೆ ಅಳ್ತಾ ಇದೆಯಾ ಅಂದ್ರೆ ಸುಮ್ಮನೆ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ ಎಷ್ಟು ಅಳ್ತಾ ಇದ್ದಾಳೆ ಅಂದ್ರೆ, ಬೆಳಗ್ಗೆಯಿಂದ ಅವ್ರ ಅತ್ತೆಗೆ ನಾನು ಒಂದ್ 2-3 ಸಲ ಫೋನ್ ಮಾಡು ಕೊಟ್ಟೆ, ಫುಲ್ ಹತ್ಕೊಂಡಿದ್ದಾಳೆ. ಇವಾಗ ಸ್ವಲ್ಪ ಮಗು ಆ ಕಡೆ ಈ ಕಡೆ ಅದಕ್ಕೆ ಚಿಂಟು ಟಿವಿ ಎಲ್ಲ ಹಾಕ್ಕೊಟ್ಟು ಸ್ನಾನ ಮಾಡಿಸಿ ಸ್ವಲ್ಪ ಅವಳ ಜೊತೆ ಒಂದು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ, ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ. ಏನದು ಹಾಂ ಹ್ಯಾಪಿ ಇವಾಗ?
ಅದಕ್ಕೆ ನೋಡ ಅವ್ಳಿಗೆ ಏನು ಮಾಡ್ಕೊಟ್ಟಿದ್ದೀನಿ ತೋರ್ಸು.
ಅಮ್ಮ, ಅತ್ತೆ ನಾಳೆ ಬರ್ತಾರ, ಇವತ್ತು ಬರ್ತಾರ?
ಕೈ ಏನು ಮಾಡ್ಕೊಟ್ಟಿದ್ದೀನಿ ನೋಡ ಅದಕ್ಕೆ.
ಕ್ಯೂಟಿ ನೈಲ್ಸ್, ಸೊ ಭೂತ ನೈಲ್ಸ್ ಮಾಡಿಕೊಟ್ಟಿದ್ದಾಳೆ, ಭೂತ ನೈಲ್ಸ್.
ಸೊ ಮಗು ಇವಾಗ ಸ್ವಲ್ಪ ಓಕೆ ಆಗಿದೆ.
ಅಮ್ಮ, ನಾಳೆ ಬರ್ತದೆ, ಇವತ್ತು ಬರ್ತದ?
ಅತ್ತೆ ನಾಳೆ ಬರುತ್ತೆ, ನಾಳೆ ಬೆಳಗ್ಗೆ.
ನಾಳೆ.
ಏನಪ್ಪಾ?
ಈ ಕಪಾಲ.
ಬೇಡ, ನೋ. ಸೊ ಇವಾಗ ಎಫ್ ಕುಡ್ದು ಮುಗಿಸ್ಬಿಟ್ಟು ಜಿಮ್ಮಿಗೆ ರೆಡಿ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ ನಾನು ನಿಮಗೆ.
ಅದಾದಮೇಲೆ ಜಿಮ್ಮಿಗೆ ಹೋಗಿ, ಸೊ ನಂದು ಇವತ್ತು ಚೆಸ್ಟ್ ಹಾಗೇನೆ ಟ್ರೈಸಿಪ್ಸ್ ವರ್ಕೌಟ್ ಇತ್ತು. ಸೊ ವರ್ಕೌಟ್ನ ಮುಗಿಸಿ, ಸೊ ಒಂದು ಸೆಲ್ಫಿ ತೊಗೊಂಡು ಹಾಗೆ ಒಂಚೂರು ವೀಡಿಯೋ ಮಾಡಿಕೊಂಡು ಸೊ ಮನೆಗೆ ಬಂದೆ. ಸೊ ಮನೆಗೆ ಬಂದಾದಮೇಲೆ ಇವತ್ತು ನೈಟ್ ಡಿನ್ನರ್ಗೆ ನಾನು ಸೊ ರಾಗಿ soup ಮಾಡ್ಕೊತಾ ಇದ್ದೀನಿ. ಅದನ್ನು ಹೇಗೆ ಮಾಡ್ಕೊಳ್ಳೋದು ಕ್ವಿಕ್ಕಾಗಿ ಅಂತ ತೋರಿಸ್ತೀನಿ ಬನ್ನಿ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು, 1 ಟೀ ಸ್ಪೂನಷ್ಟೇ ಆಯಿಲ್ ಹಾಕ್ಕೊಂಡು ಅದಕ್ಕೆ ಕಟ್ ಮಾಡಿರೋ ಅಂಥ ಶುಂಠಿ ಹಾಗೆಯೇ ತುರಿದಿರೋ ಅಂಥ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಕಪ್ಪು ಸಣ್ಣಗೆ ಹಚ್ಚಿರೋ ಅಂಥ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಸೊ ಕ್ಯಾರೆಟ್ನ ಆದಷ್ಟು ಸಣ್ಣಕ್ಕೆ ಹಚ್ಕೊಂಡ್ರೇ ಚೆನ್ನಾಗಿರುತ್ತೆ. ಆಮೇಲೆ ಸಣ್ಣಕ್ಕೆ ಹಚ್ಚಿರೋ ಅಂಥ ಏನು ಹುರುಳಿಕಾಯಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವೀಟ್ ಕಾರ್ನ್, ಸೊ ಅದನ್ನು ಹಾಕ್ಕೊಂಡು ಇಲ್ಲಿ ನೀವು ವೆಜಿಟೇಬಲ್ಸ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಬೋದು. ಈ ಸೂಪಿಗೆ ಆ್ಯಡ್ ಮಾಡೋ ಅಂಥ ವೆಜಿಟೇಬಲ್ಸು. ಹಾಗೆ ಕ್ಯಾಬೇಜು ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಇವಾಗ ಫ್ರೈ ಮಾಡಿಕೊಂಡು ಅದಾದಮೇಲೆ ನಮ್ಮ soup ಎಷ್ಟು ಬೇಕೋ ಅಷ್ಟಕ್ಕೆ ನಾನು ನೀರು ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಗೇನಾದರೂ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಇಷ್ಟೇ ವೆಜಿಟೇಬಲ್ಸ್ಗೆ ಜಾಸ್ತಿ ಕ್ವಾಂಟಿಟಿ ಕೂಡ ಮಾಡ್ಕೋಬೋದು. ಅದಾದಮೇಲೆ ಸೊ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನ ತೊಗೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಗಂಟೆ ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಹಿಟ್ಟನ್ನ ಚೆನ್ನಾಗಿ ಒಂದು ಲಮ್ಸ್ ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ನೋಡ್ತಾ ಇರ್ಬೋದು. ಸೊ ಅದಾದಮೇಲೆ ನಾವು ಮಾಡಿರೋ ಸೂಪಿಗೆ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಅದಾದಮೇಲೆ ತಲೆ ಬಿಡ್ದಂಗೆ ತಿರುಗಿಸಿ, ಏಕೆಂದರೆ ಇದು ರಾಗಿದು ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಹಾಕಿದ ತಕ್ಷಣವೇ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಸೂಪ್ನ ನೀವು ರೆಗ್ಯುಲರಾಗಿ ತೊಗೊಳೋದ್ರಿಂದ ಮಂತ್ಲಿ 3 to 4 kg weight loss ಹೆಲ್ದಿಯಾಗಿ ಮಾಡ್ಬೋದು. ಹಾಗೆ ಇದು ಒಂದು ಹೆಲ್ದಿ ಮೀಲ್ ರಿಪ್ಲೇಸ್ಮೆಂಟ್ಗೆ ಒಂದು ಹೆಲ್ದಿ ಆಪ್ಷನ್ ಅಂತಲೂ ಕೂಡ ಹೇಳ್ಬೋದು. ಸೊ ಅದಾದಮೇಲೆ ಸ್ವಲ್ಪ ಉಪ್ಪು ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಸ್ವಲ್ಪ ಖಾರ ಖಾರವಾಗಿರಬೇಕು ಅಂದರೆ ಸ್ವಲ್ಪ ಪೆಪ್ಪರ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಮತ್ತು ವೆಜಿಟೇಬಲ್ಸು ಕೂಡ ಜಾಸ್ತಿ ಬಾಯ್ಲ್ ಮಾಡೋದಕ್ಕೂ ಬೇಡಿ, ಜಾಸ್ತಿ ಬಾಯ್ಲ್ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಕ್ರಂಚಿಯಾಗಿ ಬಾಯಿಗೆ ಸಿಗ್ತಾ ಇದ್ರೇ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಟೇಸ್ಟ್ನ ಎಕ್ಸ್ಟ್ರಾ ಮಾಡ್ಕೋಬೇಕು ಅಂದರೆ ಸೋಯಾ ಸಾಸ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದು ಪ್ಯೂರ್ಲಿ ಆಪ್ಷನಲ್, ನೀವು ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ, ಕಲರು ಕೂಡ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸೋಯಾ ಸಾಸ್ನ ಆ್ಯಡ್ ಮಾಡಿಕೊಂಡೆ. ನೋಡಿ, ಸೋಯಾ ಸಾಸ್ ಆ್ಯಡ್ ಮಾಡಿದ್ಮೇಲೆ ಕಲರ್ ಯಾವ ಥರ ಕಾಣಿಸ್ತಾ ಇದೆ ಅಂತ.
ಹೆಲ್ದಿ ರಾಗಿ ಸೂಪ್ ಒಂದು ಒಳ್ಳೆ ಮೀಲ್ಸ್ ರಿಪ್ಲೇಸ್ಮೆಂಟ್ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೈಟ್ ಹೊತ್ತು ಏನು ಹೆವಿ ಫುಡ್ ಬೇಡ ಅಂದರೆ ಸೊ ಇದನ್ನು ಆ್ಯಡ್ ಮಾಡ್ಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ಲೆಮನ್ನ ಹಾಕ್ಕೊಂಡು ಸೊ ಈ ಸೂಪ್ನ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಡಿನ್ನರಿಗೆ ನಮ್ಮ soup ಕೂಡ ರೆಡಿಯಾಗಿದೆ. ಸೊ ಘಮ ಘಮ ಅಂತ ಪೆಪ್ಪರ್ ಸ್ಮೆಲ್ ಬರ್ತಾ ಇದೆ. ಸೊ ಟೇಸ್ಟ್ ಮಾಡೋಣ ಬನ್ನಿ ಈ ಸೂಪ್ನ. ಹಾಗೆಯೇ ಇದ್ರ ಕುಡಿಯೋದ್ರಿಂದ weight loss ಚೆನ್ನಾಗಾಗುತ್ತೆ, ಹಾಗೆ ಲೈಟಾಗಿ ಫೀಲ್ ಆಗುತ್ತೆ ನಿಮಗೆ. ನ್ಯೂಟ್ರಿಷನ್ಸು ನಿಮ್ಮ ಬಾಡಿಗೆ ಸಿಗುತ್ತೆ. ನೈಟ್ ಟೈಮ್ ಒಂದು ಒಳ್ಳೆ ಮೀಲ್ ರಿಪ್ಲೇಸ್ಮೆಂಟ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಇವಾಗ ಟೇಸ್ಟ್ ಮಾಡೋಣ.
ಸೂಪ್ ಅಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ನೀವ್ಯಾರು weight loss ಮಾಡಬೇಕು ಅಂತ ಇದ್ದರೆ 100% ಈ ಸೂಪ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೂ ಟೇಸ್ಟ್ ಕೂಡ ಇಷ್ಟ ಆಗುತ್ತೆ, ಅದ್ರ ಜೊತೆಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.